ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಬುಧವಾರ, ಟೈಮ್ ಬಂದು 12 ಗಂಟೆ ಆಗಿದೆ. ನಾನು ಟೆರೆಸ್ ಮೇಲೆ ಹೋಗ್ತಾ ಇದ್ದೀನಿ. ಏನಕ್ಕೆ ಅಂದರೆ ಬೆಕ್ಕು ಎಲ್ಲೋ ಕಿರ್ಚ್ಕೋತಾ ಇದೆ, ಬಂದೇ ಇಲ್ಲ ಅಷ್ಟೇ. ಅಮ್ಮ ಬರುತ್ತೆ ಡೈಲಿ, ಅಮ್ಮ ಬಂದು ಅನ್ನ ಎಲ್ಲ ತಿಂದು ಹೋಗುತ್ತೆ. ನಿಮಗೆ ಕಾಣಿಸ್ಬೋದು, ಈ ಕಡೆ ಕಾಣಿಸಲ್ಲ ನೋಡಿ. ಆ ಸಿಲಿಂಡ್ರ್ ಹತ್ರ ನಾನು ಒಂದು ಬೌಲಲ್ಲಿ ಅನ್ನ ಹಾಕಿಟ್ಟಿದ್ದೀನಿ. ಅದು ತುಂಬ ಹಾಕಿಡಬೇಕು, ಆವಾಗ 3 ಬೆಕ್ಕು ಬರುತ್ತೆ, ಒಂದಲ್ಲ 3 ಬಂದು ತಿಂದೋಗುತ್ತೆ. ಅದಕ್ಕೆ ಏನು ಮಾಡ್ತೀನಿ, ಅದು ತುಂಬ ಹಾಕಿಡ್ತೀನಿ, ಹಾಂ ಯಾವುದಾದ್ರೂ ತಿನ್ನಲಿ ಅಂತೇಳಿ. ಹಾಗೆ ಇವಾಗ ಮನೆ ಒರೆಸ್ತಾ ಇದ್ದೆ, ನೋಡಿದರೆ ಕಿರ್ಚ್ಕೋತಾ ಇದೆ ಹಿಂದೆ. ಅದಕ್ಕೆ ಒಂದು ಸಲ ನೋಡ್ಕೊಬರೋಣ ಮೇಲಿಂದ, ಟೆರೆಸ್ ಮೇಲಿಂದ ಅಂತೇಳಿ ಹೋಗ್ತಾ ಇದ್ದೀನಿ. ಕೆಳಗಡೆ ಹೋದರೆ ಕಾಣಿಸಲ್ಲ ಅದು, ಕಾಂಪೌಂಡ್ ಹಿಂಗೆ ನೋಡ್ಬೇಕು ನಾನು. ಅದಕ್ಕೆ ಇಲ್ಲಿಂದ ಹೋಗೋಣ ಅಂದರೆ ಟೆರೆಸ್ ಮೇಲೆ ನಿಂತ್ಕೊಂಡ್ರೆ ಎಲ್ಲಿ ಇದೆ ಅನ್ನೋದು ಸ್ವಲ್ಪ ಗೊತ್ತಾಗುತ್ತೆ ಅಂತೇಳಿ ಅದಕ್ಕೆ ಫಸ್ಟ್ ಹೋಗಿ ನೋಡ್ಕೊಬರ್ತೀನಿ. ಬಟ್ಟೆ ಎಲ್ಲ ಒಗ್ದಿದ್ದೀನಿ, ಇವಾಗ ತಗೊಬಂದು ಒಣಗಾಕಿದ್ದು. ಮಾಡೋದಕ್ಕೆ ತುಂಬ ಕೆಲಸ ಇದೆ, ಆದರೆ ಏನು ಕೆಲಸ ಇಲ್ಲ ಮಾಡೋಕ್ಕೆ ಇವತ್ತು, ಅಂದರೆ ಇವಾಗ ಆದರೂ ಕೂಡ ಇಂಟ್ರೆಸ್ಟ್ ಇಲ್ಲ ಮಾಡೋದಕ್ಕೆ. ನಿನ್ನೆ ಒಂದಷ್ಟು ಚಪ್ಪಲಿದೆಲ್ಲ ಇಲ್ಲಿ ಸ್ಟ್ಯಾಂಡ್ ಇತ್ತಲ್ಲ ಇದು, ಅದನ್ನೆಲ್ಲ ತೆಗೆದು ಒಂದು ಸ್ವಲ್ಪ ಕ್ಲೀನ್ ಮಾಡಿದೆ ಅಷ್ಟೇ. ಇನ್ನೂ ಇದೆ ಮಾಡೋದು. ನನಗೆ ಕೆಲಸ ಮಾಡೋ ಮೂಡೇ ಇಲ್ಲ, ತುಂಬ ಕೆಲಸ ಇದೆ ಮಾಡೋದಕ್ಕೆ, ಇಂಟ್ರೆಸ್ಟ್ ಇಲ್ಲ. ಫ್ರೀ ಇದ್ದೀನಿ, ಏನು ಕೆಲಸಗಳು ಇಲ್ಲ, ಆದರೆ ಇಂಟ್ರೆಸ್ಟ್ ಇಲ್ಲ. ಈ ಬಿಸಿಲಿಗೆ 8 ಗಂಟೆ ಒಳಗಡೆ ಅಥವಾ 8-9 ಗಂಟೆ ಒಳಗಡೆ ಎಲ್ಲ ಕೆಲಸ ಮುಗಿಸಿದ್ರೆ ಓಕೆ. ಆಮೇಲೆ ಕೆಲಸ ಮಾಡ್ತಾ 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 ಶೆಕೆ ಶೆಕೆ ಅಂತ ಅನ್ನಿಸ್ತಾ ಇರುತ್ತೆ. ಇವಾಗ 12 ಗಂಟೆ ಆಗ್ತಾ ಇದೆಯಾ, ಸ್ವಲ್ಪ ಎಷ್ಟು ಬಿಸಿಲಿದೆ ಅಂದರೆ ಈಗ ಟೆರೆಸಿಂದ ಡೋರ್ ತೆಗೆದು ಈಚೆಗೆ ಹೋಗಿ ಬೆಕ್ಕು ನೋಡ್ಕೊಬರೋದ್ರೊಳಗೆ ಬಿಸಿಲು ಅಷ್ಟೊಂದು ಕಾಣಿಸುತ್ತೆ. ಓಕೆ, ನೋಡಿ ಬಿಸಿಲು ಹೇಗಿದೆ, ಅಯ್ಯಪ್ಪ ಕಣ್ಣು ಬಿಡೋಕ್ಕಾಗಲ್ಲ, ಅಷ್ಟೊಂದು ಬಿಸಿಲುಂಟು. ಟೊಮೆಟೊ ಗಿಡಗಳು ಡೈಲಿ ನೀರು ಹಾಕಿದ್ರು ಈ ಟೈಮಲ್ಲಿ ಬಂದು ನೋಡಿದರೆ ಹೆಂಗಿರುತ್ತೆ ಅಂದರೆ ಅದು ನೀರೇ ಹಾಕಿಲ್ವೇನೋ, ಬಾಡೋಗಿರುತ್ತೆ ಎಲ್ಲ, ಹಿಂಗೆ ಎಲೆಗಳೆಲ್ಲ ಹಿಂಗೆ ಬಿದೋಗಿರುತ್ತೆ, ನಿಮಗೆ ಕಾಣಿಸ್ಬೋದು ಥರ ನೀರೇ ಹಾಕಿಲ್ಲ ಅನ್ನೋ ಥರ. ಸಂಜೆ ಟೈಮ್ ಮಾತ್ರ ಹಾಕೋದಲ್ಲ ಅದರಿಂದ. ಓಕೆ, ಬೆಕ್ಕು ನೋಡ್ತೀನಿ ಫಸ್ಟು. ಇಲ್ಲೆಲ್ಲೂ ಬೆಕ್ಕು ಕಾಣಿಸ್ತಾ ಇಲ್ಲ, ಎಲ್ಲೋಗಿದೆ ಏನೋ ಗೊತ್ತಿಲ್ಲ. ಆವಾಗಲೇ ಸೌಂಡ್ ಆಗ್ತಾಯಿತ್ತು, ನೋಡಿದರೆ ಎಲ್ಲೂ ಕಾಣಿಸ್ತಾ ಇಲ್ಲ, ಎಲ್ಲೋಯ್ತೋ ಏನೋ.
ನಾನಲ್ಲಿ ಹೋಗಿ ಬಂದೆ, ಆದರೆ ಅಲ್ಲಿ ಬೆಕ್ಕು ಮರಿಗಳು ಕಾಣಿಸ್ತಾ ಇಲ್ಲ. ಬೆಕ್ಕು ಎತ್ಕೊಂಡು ಹೋದ್ಮೇಲೆ ಒಂದೆರಡು ದಿನ ಅಷ್ಟೇ ಅಲ್ಲಿ ಹಿಂದೆ ನೋಡಿದ್ದು. ಇದೇ ಥರ ಕಿರ್ಚುತ್ತಲ್ಲ, ಅವಾಗ ಹೋಗ್ಬಿಟ್ಟು ನೋಡ್ತಾ ಇದ್ದೆ ಅಷ್ಟೇ. ಅಲ್ಲಿ ಆಟ ಆಡ್ತಾ ಇರ್ತಿತ್ತು. ಅಂದರೆ ಅದು ಕಾಂಪೌಂಡಿಂದ ಕೆಳಗಡೆ ಇರ್ತಿತ್ತಲ್ಲ, ಕಾಂಪೌಂಡನ್ನ ನೆಗಿಯೋಕ್ಕಾಗಲ್ಲ, ಆವಾಗ ಕಿರ್ಚ್ಕೋತಾ ಇತ್ತು. ಅದಾದಮೇಲೆ ಒಂದೆರಡು ದಿನ ಆದಮೇಲೆ ಮತ್ತೆ ನೋಡಿಲ್ಲ. ಈ ಥರ ಸೌಂಡ್ ಮಾಡ್ತಾ ಇರುತ್ತೆ, ಆದರೆ ಹೋಗಿ ನೋಡಿದಾಗ ಅಲ್ಲಿರಲ್ಲ, ಎಲ್ಲೋ ಬೇರೆ ಕಡೆ ಇದೆ, ನನಗೆ ಕಾಣಿಸಲ್ಲ ಅಷ್ಟೆ. ಓಕೆ, ವಿಡಿಯೋನ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಟೈಮ್ ಬಂದು ಇವಾಗ 1:30 ಆಗ್ತಾಯಿದೆ. ಅಡುಗೆ ಮಾಡೋ ಅವಶ್ಯಕತೆ ಇಲ್ಲ. ಯಾಕೆ ಅಂದರೆ ನಿನ್ನೆ ಸ್ವಲ್ಪ ಸೀಗಡಿ ಬೇಳೆ ಹಾಕಿ ಉಪ್ಪು ಸಾಂಬಾರು ಮಾಡಿದ್ದೆ, ಅದಕ್ಕೆ ಅದೇ ಸ್ವಲ್ಪ ಇದೆ ಇವಾಗ. ನಾನು ಮತ್ತು ಮಾಮ ಇಬ್ಬರೇ ಅಲ್ವಾ, ಅದರಿಂದ ಮುದ್ದೆಗೆ ಸಾಂಬಾರು ಹಾಕ್ಕೊಳ್ಳೋದು, ಸ್ವಲ್ಪ ಉಪ್ಸಾರು, ರೈಸಿಗೆ ಸ್ವಲ್ಪ ಮೊಸರು ಹಾಕ್ಕೊಂಡು ತಿನ್ನೋಣ, ಅದನ್ನು ಅಡ್ಜಸ್ಟ್ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ ಅಷ್ಟೇ. ಅದಕ್ಕೆ ಆರಾಮಾಗಿ ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂತೇಳಿ ಬಂದೆ, ಹಾಗೇ ನಿದ್ದೆ ಬಂತು. ಇಷ್ಟೊತ್ತಲ್ಲಿ ಚೆನ್ನಾಗಿ ನಿದ್ದೆ ಬರುತ್ತೆ, ಯಾಕೆಂದರೆ ಇವಾಗ ಈ ರೂಮಲ್ಲಿ ಈ ಟೈಮಲ್ಲಿ ನಿದ್ದೆ ಬರುತ್ತೆ. ಒಂದು 3 ಗಂಟೆ ಆಗ್ತಾ ಆಗ್ತಾ ಏನಾಗ್ಬಿಡುತ್ತೆ ಅಂದರೆ ಬಿಸಿಲು ಜಾಸ್ತಿ ಆಗುತ್ತೆ, ಮತ್ತು ಈ ಕಿಟಕಿಯಿಂದನೂ ಕೂಡ ಬಿಸಿಲು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅವಾಗ ಏನಾಗುತ್ತೆ, ನಿದ್ದೆ ಅಷ್ಟು ಸರಿಯಾಗಿ ಬರಲ್ಲ. ಆದ್ದರಿಂದ ಅಷ್ಟೇ. ಇಲ್ಲ ಅಂದರೆ ಇನ್ನೊಂದು ಸ್ವಲ್ಪ ನಿದ್ದೆ ಚೆನ್ನಾಗಿ ಬಂದಿತ್ತು. ಆಮೇಲೆ ಟೈಮ್ ಆಗಿಬಿಡುತ್ತೇನೋ, ಮುದ್ದೆ ಮಾಡಬೇಕಲ್ಲ ಅಂತ ಅದು ನಿದ್ದೆ ಮಾಡೋಕ್ಕೆ ಬಿಡಲ್ಲ. ಟೈಮ್ ಆಯಿತು ಟೈಮ್ ಆಯಿತು ಅಂತ ಪದೇ ಪದೇ ಎದ್ದೇಳೋದು, ಗಡಿಯಾರ ನೋಡೋದು, ಈ ಥರ ಆಗ್ತಾ ಇರುತ್ತೆ. ಅದರಿಂದ ಎಚ್ಚರ ಆಯಿತು. ಅದೇ ಥರ ಸೀಗಡಿ ಬೇಳೆ ಹಾಕಿ ಉಪ್ಸಾರು ಮಾಡಿದ್ನಲ್ಲ, ಅದು ಸ್ವಲ್ಪ ಇದೆ ಸೀಗಡಿ ಬೇಳೆ, ಅದಕ್ಕೆ ಮೊಟ್ಟೆ ಬೇಯೋಕೆ ಇಡ್ತೀನಿ ಇವಾಗ ಹೋಗ್ಬಿಟ್ಟು. ಇಲ್ಲಿ ನೋಡ್ತಾ ಇರ್ಬೋದು, ಮೋಹನ್ ಮಾಮ ಫ್ಯಾನ್ ಹಾಕ್ಕೊಂಡಿರ್ತೀವಿ ಡೈಲಿ. ಇವಾಗ ಅಂದರೆ ಒಂದರಲ್ಲಿ ಇರುತ್ತೆ ಫ್ಯಾನು, ಎರಡು ಜೋರಾಗಿ ಹಾಕಲ್ಲ, ಸುಮ್ಮನೆ ಓಡ್ತಾ ಇರುತ್ತೆ. ಆದರೂ ಕೂಡ ಮೋಹನ್ ಮಾಮ ಬೀಸಣಿಗೆ ಇಟ್ಕೊಂಡಿದ್ದಾರೆ. ಈ ಥರದ್ದು ಎರಡು ತಂದಿದ್ದಾರೆ, ಆದರೆ ಎರಡು ಯೂಸ್ ಆಗಲ್ಲ, ಒಂದು ಮಾತ್ರ ಯೂಸ್ ಮಾಡೋದು. ನಾವ್ಯಾರು ಈ ಥರ ಬೀಸ್ಕೊಳಲ್ಲ, ಮಾಮ ಅಷ್ಟೇ ಬೀಸ್ಕೊಳ್ಳೋದು. ಇನ್ನೊಂದಿದೆ, ಇದು ಫುಲ್ ಪ್ಲೈನ್ ಇದೆ, ವುಡ್ಡು ಅಂದರೆ ಇದು ಬಿದ್ರಿಂದ ಎಣ್ದಿರೋದಲ್ವ, ಅದೇ ಥರನೇ ಇದೆ. ಇನ್ನೊಂದು ಬಣ್ಣ ಹಚ್ಚಿದ್ದಾರೆ, ಅಂದರೆ ಅದು ಕಿತ್ತೋಗ್ಬಿಟ್ಟಿದೆ ಹಳೇದು, ಅದಕ್ಕೆ ಈ ಥರದ್ದು ಎರಡು ತಗೊಬಂದರು. ಮಲ್ಕೊಂಡು ಸುಮ್ಮನೆ ಯಾವಾಗಲೂ ಒಂದ್ಸರಿ ಹಿಂಗೆ ಬೀಸ್ಕೊತಾರೆ ಅಷ್ಟೆ.
ಇನ್ನೊಂದು ಯಾರಿಗಾರು ಕಳಿಸ್ಬೇಕು, ಊರಿಗೆ ಗೀರಿಗೆ ಕೊಟ್ಬಿಡ್ಬೇಕು, ಸುಮ್ಮನೆ ಬಿದ್ದಿರುತ್ತೆ. ಯಾಕೆಂದರೆ ಒಂದೊಂದು ಮಾತ್ರ ಅಲ್ವ ಯೂಸ್ ಮಾಡೋದು, ಅದರಿಂದ. ಓಕೆ ಫ್ರೆಂಡ್ಸ್, ವೀಡಿಯೋನ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಈಗ ಹೋಗ್ಬಿಟ್ಟು ಮೊಟ್ಟೆ ಬೇಯಿಸ್ವಿ. ನನಗೆ ಆಮ್ಲೆಟು ಹಾಫ್ ಬಾಯ್ಲ್ಗಿನ್ನ ಬೇಯಿಸಿರೋ ಮೊಟ್ಟೆ ಅಂದರೆ ತುಂಬ ಇಷ್ಟ, ಏನೋ ಗೊತ್ತಿಲ್ಲ. ಮತ್ತು ಈ ಆಮ್ಲೆಟ್ ಎಲ್ಲ ಟೇಸ್ಟ್ ಇರುತ್ತೆ, ಯಾಕೆಂದರೆ ಈರುಳ್ಳಿ ಟೊಮೆಟೊ ಎಲ್ಲ ಹಾಕಿ ಆಮ್ಲೆಟ್ ಮಾಡಿರ್ತೀವಿ. ಆದರೆ ಯಾಕೆ ಅದು ಮಾಡೋಕ್ಕಾಗಲ್ಲ ಅಂದರೆ ಅದನ್ನೆಲ್ಲ ಕಟ್ ಮಾಡಿ ಅದನ್ನೆಲ್ಲ ಮಿಕ್ಸ್ ಮಾಡಿ ಆಮ್ಲೆಟ್ ಮಾಡೋ ಬದಲು ಇದು ಈಸಿ ಅಲ್ವಾ. ಹೋಗ್ಬಿಟ್ಟು ಸ್ಟವ್ ಹಚ್ಬಿಟ್ಟು ಸ್ವಲ್ಪ ನೀರಿಟ್ಬಿಟ್ಟು 2 ಮೊಟ್ಟೆ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಬೇಯೋಕೆ ಇಟ್ಬಿಟ್ರೆ ಒಂದು 5 ನಿಮಿಷದಲ್ಲಿ ಬೆಂದೋಗುತ್ತೆ. ಅದಾದರೆ ಎಲ್ಲ ಕಟ್ ಮಾಡಿ ಅದಕ್ಕೆ ಒಂದು ಕಾಲು ಗಂಟೆ ಟೈಮ್ ಕೊಡಬೇಕು. ಆಮೇಲೆ ನಿಂತ್ಕೊಂಡು ರೊಟ್ಟಿ ಕಲ್ಲಲ್ಲಿ ಹಾಕಬೇಕು. ಅದಕ್ಕೆ ಇದು ಬೆಸ್ಟು. ಯಾವಾಗಲೂ ಅಷ್ಟೇ, ಇವಾಗಂತಲ್ಲ, ಯಾವಾಗಲೂ ನಾನು ಅದೇ ಥರನೇ ಮಾಡ್ತಾಯಿರ್ತೀನಿ ಜಾಸ್ತಿ ಮೊಟ್ಟೆ ಬೇಯಿಸೋದು. ಆಮ್ಲೆಟ್ ಎಲ್ಲ ಮಾಡೋದು ಅಂದರೆ ಕೌಶಿ ಇದ್ದರೆ ಅಮ್ಮ ನಾನು ಆಮ್ಲೆಟ್ ಮಾಡ್ತೀನಿ ಅಂತಾನೆ, ಇಲ್ಲಾಂದರೆ ನಾನು ಮಾಡಿದ್ರೆ ಮಾತ್ರ ಬೇಯಿಸೋದೆ ಮೊಟ್ಟೆನ. ಆಮ್ಲೆಟ್ ಗಿಮ್ಲೆಟ್ ಎಲ್ಲ ಮಾಡೋದೇ ಇಲ್ಲ. ಆದಷ್ಟು ನಾನೇನು ಮಾಡ್ತೀನಿ, ಎಷ್ಟು ಈಸಿಯಾಗಿ ಕೆಲಸ ಆಗುತ್ತೆ ಅದನ್ನು ಹುಡ್ಕೋದು. ಇದು ಈಸಿ ಆಗುತ್ತಾ, ಇದು ಮಾಡಿಬಿಡೋಣ ಆ ಥರ. ಇವಾಗ ರಾತ್ರಿಗೆ, ಸಾರಿ ಮಧ್ಯಾಹ್ನಕ್ಕೆ ಇದು ಸೀಗಡಿ ಉಪ್ಸಾರಿದೆ, ಓಕೆ ಅಡ್ಜಸ್ಟ್ ಮಾಡಿಬಿಡ್ತೀನಿ. ಮೊಸರು ಮತ್ತು ಸೀಗಡಿ ಉಪ್ಸಾರು ನಿನ್ನೆದು. ಇವಾಗ ರಾತ್ರಿಗೆ ಏನು ಮಾಡೋದು ಒನ್ ಟೈಮಿಗೆ? ರಾತ್ರಿಗೆ ಅಂದರೆ ಪುನಃ ಏನು ಅನ್ನ ಮಾಡಿ ಸಾಂಬಾರು ಮಾಡಿ ಮುದ್ದೆ ಮಾಡಬೇಕಲ್ಲ. ಈಸಿಯಾಗಿ ಏನು ಮಾಡ್ಬೋದು, ನಾನು ಮತ್ತು ಮಾಮ ಅಲ್ವಾ, ಏನಾದರೂ ಎಗ್ ಫ್ರೈಡ್ ರೈಸು ಅಥವಾ ಏನಾದರೂ ಲೈಟಾಗಿ ಆಗುವಂಥದ್ದು ಆ ಥರದ್ದು ಏನಾದ್ರು ಮಾಡಿಬಿಡೋದು. ಇಲ್ಲಾಂದರೆ ಅನ್ನ ಸಾಂಬಾರೆಲ್ಲ ಮಾಡಿದ್ರೆ ಮೂರು ಮಾಡಬೇಕು, ಅನ್ನ ಮಾಡಿ ಸಾಂಬಾರು ಮಾಡಿ ಮುದ್ದೆ ಮಾಡಬೇಕು ಅಂತ ಲೈಟಾಗಿ ಏನಾದರೂ ಮಾಡಿಬಿಡ್ತೇನೆ ರಾತ್ರಿಗೆ. ಇಲ್ಲಾಂದರೆ ಅವಲಕ್ಕಿ ಮಾಡಿಬಿಡ್ತೇನೆ. ಅವಲಕ್ಕಿ ಏನಂದರೆ ಬಿಸಿ ಬಿಸಿ ಇದ್ದಾಗ ಚೆನ್ನಾಗಿರುತ್ತೆ. ಅದಕ್ಕೆ ತರಕಾರಿ ಎಲ್ಲ ಹಾಕ್ಬಿಟ್ಟು ಬೀನ್ಸ್ ಕ್ಯಾರೆಟ್ ಎಲ್ಲ ಹಾಕ್ಬಿಟ್ಟು ಅವಲಕ್ಕಿ ಮಾಡಿಬಿಟ್ರೆ ಚೆನ್ನಾಗಿರುತ್ತೆ. ಅದೇ ಮಾಡಿಬಿಡ್ತೀನಿ, ಒಳ್ಳೆ ಪ್ಲ್ಯಾನ್ ಅದು. ಎಗ್ ರೈಸ್ ಅಂದರೆ ಇವಾಗಲೂ ಮೊಟ್ಟೆ ಬೇಯಿಸಿರ್ತೀನಿ, ತಿಂದಿರ್ತೀವಿ. ರಾತ್ರಿಗೂ ಎಗ್ ರೈಸ್ ಬೇಡ, ಅದ್ರ ಬದಲು ಇದು ಬೆಸ್ಟ್. ಏನು ಹೇಳಿ, ಅವಲಕ್ಕಿ. ಓಕೆ ಫ್ರೆಂಡ್ಸ್, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ.
ನಾನಿಲ್ಲಿ ಮೊಟ್ಟೆ ಬೇಯಿಸೋದಕ್ಕೆ ಅಂತೇಳಿ ಬಂದೆ. ನಾನು ಪ್ರತಿ ಸಾರಿ ಮೊಟ್ಟೆ ಬೇಯಿಸ್ಬೇಕಾದ್ರೆ 3 ಮೊಟ್ಟೆ ಬೇಯೋಕ್ಕಿಡ್ತೀನಿ. ಅದೇ ರೀತಿಯೇ ಇವಾಗಲೂ ಕೂಡ ಮೊಟ್ಟೆ ಬೇಯೋಕ್ಕಿಟ್ಟಿದ್ದೀನಿ. ಯಾಕೆಂದರೆ ಹೇಳ್ತೀನಿ,
ಯಾಕೆ ಅಂದರೆ ನಮ್ಮ ಮನೇಲಿ 3 ಜನ ಅಲ್ವಾ ಇರೋದು, ಕೌಶಿ, ನಾನು, ಮಾಮ, 3 ಜನ ಇರೋದ್ರಿಂದ ಪ್ರತಿ ಸರಿ ಮೊಟ್ಟೆ ಬೇಯಿಸ್ಬೇಕಾದ್ರೂ ಕೂಡ 3 ಮೊಟ್ಟೆನ ಹಾಕಿ ಬೇಯಿಸೋದಲ್ವ. ಅದರಿಂದ ಅದೇ ಒಂದು ತಲೆಯಲ್ಲಿರುತ್ತೆ, ಮೊಟ್ಟೆ ಬೇಯಿಸ್ಬೇಕು ಅಂದರೆ
ಮೂರು ಮೊಟ್ಟೆ ತೆಗೆದು ಬೇಯಕ್ಕಿಡೋದು. ಇವಾಗಲೂ ಬೇಯಕ್ಕಿಟ್ಟಿದ್ದೀನಿ. ಆಮೇಲೆ ನನಗೆ ಬಂದು ನೋಡ್ತೀನಿ, ಓ 3 ಮೊಟ್ಟೆ ಇಟ್ಟಿದ್ದೀನಲ್ಲ, ಅವಾಗ ನನಗೆ ನೆನಪಾಯಿತು. ಕೌಶಿ ಇಲ್ಲ ಅಂದ್ರೂ ಏನೋ ಡೈಲಿ ಅದೇ ರೀತಿ ಮಾಡ್ತಾ ಇರ್ತೀವಲ್ವ, ಪ್ರತಿ ಸಾರಿನೂ ಅದೇ ರೀತಿಯೇ. ಮೊಟ್ಟೆ ಬೇಯಿಸ್ಬೇಕಾದ್ರೆ 3 ಮೊಟ್ಟೆ ಹಾಕಿ ಬೇಯಿಸೋದು. ಆದ್ದರಿಂದ ಇವಾಗಲೂ ಅದೇ ರೀತಿಯೇ 3 ಮೊಟ್ಟೆ ಹಾಕ್ಬಿಟ್ಟು ಬೇಯೋಕ್ಕಿಟ್ಟಿದ್ದೀನಿ. ಆಮೇಲೆ ಅನಿಸ್ತು, ಓ ಕೌಶಿ ಇಲ್ಲ ಅಲ್ವಾ ಅಂತ. ಓಕೆ, ಹಾಗೆ ಒಂದೊಂದು ಸರಿ ಕಾಫಿನೂ ಅಷ್ಟೇ ಫುಲ್ಲು ಕುಡಿಯಲ್ಲ ನಾವಲ್ಲೂ. ತೋರಿಸ್ತೀನಿ ನಾನು. ಈ ಲೋಟ ಇದೆಯಲ್ಲ, ಇದರಲ್ಲಿ ಇದೇ ಸ್ಮಾಲ್ ಲೋಟ. ಅಂದರೆ ಊರಿಗೆಲ್ಲ ಹೋದರೆ ತುಂಬ ದೊಡ್ಡ ದೊಡ್ಡ ಲೋಟ ಕೊಡ್ತಾರೆ. ನಮ್ಮ ಅಮ್ಮ ಮನೇಲಿರ್ಬೋದು, ದೊಡ್ಡಕ್ಕ ಮನೇಲೆಲ್ಲ ಹೋದರೆ ತುಂಬ ಇದಕ್ಕಿಂತ ಸ್ವಲ್ಪ ದೊಡ್ಡ ಲೋಟ ಇರುತ್ತೆ. ನಾವೆಲ್ಲ ಕಾಫಿ ಕುಡಿದ್ರೆ ಏನಂದರೆ ಇದರಲ್ಲಿ ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಇರುತ್ತೆ, ಮುಕ್ಕಾಲು ಭಾಗನೂ ಇರಲ್ಲ, ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಇರುತ್ತೆ. ಅದರಲ್ಲಿ ನಾನು ಅಷ್ಟೇ, ಮೋಹನ್ ಮಾಮನೂ ಅಷ್ಟೇ ಕುಡಿಯೋದು, ಕೌಶಿನಿಗೂ ಅಷ್ಟೇ. ಕೌಶಿ ಇದ್ರಲ್ಲಿ ಕುಡಿಯೋದು ಅವ್ನು ಜಾಸ್ತಿ, ಈ ಲೋಟದಲ್ಲಿ ಕುಡಿತಾ ಇರ್ತಾನೆ. ಇದರಲ್ಲೂ ಅಷ್ಟೇ, ಅವನಿಗೂ ಕೂಡ ಇದರಲ್ಲಿ ಒಂದು ಮುಕ್ಕಾಲು ಭಾಗದಷ್ಟು ಕೊಡ್ತೀನಿ, ಒಟ್ಟಲ್ಲಿ ಅರ್ಧಕ್ಕಿಂತ ಜಾಸ್ತಿ ಕೊಡ್ತೀನಿ. ಆ ರೀತಿ ಮಾಡಿ ಮಾಡಿ ಕಾಫಿ ಮಾಡಬೇಕಾದ್ರೆ ಡೈಲಿ ಏನಾಗಿದೆ ಇವಾಗ ಅಷ್ಟೇ ಕಾಫಿ ಮಾಡ್ತಿರ್ತೀನಿ. ಇವಾಗ ಏನಾಗುತ್ತೆ, ಇಬ್ಬರು ಕೂಡ ಮೋಹನ್ ಮಾಮ ನಾನು ಇಬ್ಬರು ಕೂಡ ಇದರಲ್ಲಿ ಫುಲ್ ಫುಲ್ ಕಾಫಿ ಕುಡಿಯೋ ಥರ ಆಗುತ್ತೆ. ಯಾಕಂದರೆ ಕಾಫಿ ಮಾಡಬೇಕಾದ್ರೆ ಅದೇ ಇದರಲ್ಲಿ ಇರ್ತೀನಿ, ಅಷ್ಟೇ ಮಾಡೋದು ಆ ಥರ. ಅವಾಗ ಏನಾಗುತ್ತೆ, ಕೌಶಿ ಕೊಡೋದನ್ನ ನಾವೇ ಇಬ್ಬರೂ ಆ ದೊಡ್ಡ ದೊಡ್ಡ ಲೋಟದಲ್ಲಿ, ಅದೇ ದೊಡ್ಡ ಲೋಟ ಅನಿಸ್ಬಿಡುತ್ತೆ ನನಗೆ, ಅದರಲ್ಲಿ ಫುಲ್ಲು ಕಾಫಿ ಕುಡಿತಾ ಇರೋದು ಈಗ 2-3 ದಿನದಿಂದ. 2 ದಿನ, ಸೋಮವಾರ ನಾನು ಬಂದಿದ್ದಲ್ಲ, ಮಂಗಳವಾರ ಬುಧವಾರ, ಇವತ್ತು ಬುಧವಾರ, 2 ದಿನದಿಂದ ಆ ಥರ ಅದು ಅಭ್ಯಾಸ ಆಗ್ಬಿಟ್ಟಿರುತ್ತೆ. ಇಷ್ಟೇ ಮಾಡ್ತಾ ಇರ್ತೀವಲ್ಲ ಅಷ್ಟೇ ಹೋಗುತ್ತೆ ಕೈ, ಸ್ವಲ್ಪ ಜಾಸ್ತಿನೂ ಹೋಗಲ್ಲ, ಸ್ವಲ್ಪ ಕಡಿಮೆನೂ ಹೋಗಲ್ಲ ಆ ಥರ. ಓಕೆ, ಇವಾಗ ನಾನು ಮುದ್ದೆಗೆ ಇಡಬೇಕು, ಮತ್ತೆ ಆಮೇಲೆ ಸಿಗ್ತೀನಿ. ಬಿಸಿ ಬಿಸಿ ಅಂದರೆ ಈಗ ಬೇಸಿಗೆಗೆ ಮುದ್ದೆ ಸಾಂಬಾರು ಎರಡು ಬಿಸಿ ಇರಬಾರ್ದು, ಒಂದು ಬಿಸಿ ಇರಬೇಕಿಲ್ಲ, ಮುದ್ದೆ ಬಿಸಿಯಾಗಿರಬೇಕು, ಇಲ್ಲ ಸಾಂಬಾರು ಬಿಸಿಯಾಗಿರಬೇಕು, ಆ ಥರ ಇರಬೇಕು. ಹಾಗೆ ಇನ್ನೊಂದೇನಂದರೆ ಇವಾಗ ನಾವು ಉಪ್ಪನ್ನ ಒಂದು ಡಬ್ಬದಲ್ಲಿ ಇಟ್ಕೊಂಡಿರ್ತೀವಿ, ಅದನ್ನು ತೆಗೆದು ಡೈಲಿ ಯೂಸಿಗೆ ಅಂತೇಳಿ ಈ ರೀತಿಯಾಗಿ ಒಂದು ಡಬ್ಬದಲ್ಲಿ ಇಟ್ಕೊಂಡಿರ್ತೀವಿ. ಇದು ಹೇಗಿದೆ ಅಂದರೆ ಇವಾಗ ಬೇರೆ ಟೈಮಲ್ಲಿ ಇದೇನಾಗುತ್ತೆ ಅಂದರೆ ಫುಲ್ಲು ಸ್ವಲ್ಪ ನೀರು ನೀರು ಥರ ಇರುತ್ತೆ ಉಪ್ಪು. ಆದರೆ ಈ ಟೈಮಲ್ಲಿ ನೀವು ನೋಡ್ಬೋದು ಉಪ್ಪು
ಕಾಣಿಸ್ತಾ ಇದೆಯಾ ನಿಮಗೆ? ಉಪ್ಪು ಅಂಟ್ಕೊಂಡಿಲ್ಲ, ಅಂದರೆ ನೀರು ನೀರು ಥರ ಇಲ್ಲ, ಡ್ರೈ ಥರನೇ ಇದೆ. ನಾರ್ಮಲ್ ಹೇಗಿರುತ್ತೆ ಅದೇ ಥರ ಇರುತ್ತೆ. ಯಾಕೆ ಹೇಳ್ತಿದ್ದೀನಿ ಅಂದರೆ ಸಮ್ಮರ್ಗೆ ಆ ರೀತಿ ಆಗಿರೋದು. ನೀರಲ್ಲಿ ಸಾರಿ ಉಪ್ಪಲ್ಲಿ ನೀರಿನ ಅಂಶ ಇಲ್ಲ. ಬೇರೆ ಟೈಮಲ್ಲಿ ಪ್ಯಾಕೆಟಲ್ಲಿದ್ದಾಗನೇ ಬಿಡಿಬಿಡಿಯಾಗಿರುತ್ತೆ ಉಪ್ಪು. ಪ್ಯಾಕೆಟಿಂದ ತೆಗೆದು ಒಂದು ಡಬ್ಬಕ್ಕೆ ಹಾಕೊಂಡ್ಮೇಲೆ ಅದು ನೀರು ನೀರು ಥರ ಆಗ್ತಾ ಇರುತ್ತೆ. ಅದಕ್ಕೆ ಹೇಳಿದ್ದು. ಇವಾಗ ಬಿಸಿಲಿರೋದ್ರಿಂದ ಉಪ್ಪು ಅಷ್ಟೇ ಬಿಡಿಬಿಡಿಯಾಗೇ ಇದೆ, ನೀರು ಥರನೇ ಇಲ್ಲ. ನಾನು ನಿನ್ನೆ ಹೂವು ಹೇಳಿದೆ ನಿಮಗೆ, ಸೇವಂತಿಗೆ ಹೂವು ಇದೇ ರೀತಿಯೇ ಬರ್ತಾ ಇರೋದು ಇವಾಗ. ಚಿಕ್ಕ ಚಿಕ್ಕದು ನೋಡಿ, ಎಷ್ಟು ಪುಟಾಣಿದು ಅಂದರೆ ತುಂಬ ಚಿಕ್ಕದು. ನಿಮಗೆ ವಿಡಿಯೋದಲ್ಲಿ ಯಾವ ರೀತಿ ಗೊತ್ತಾಗುತ್ತೆ ಗೊತ್ತಿಲ್ಲ. ಇದು ಎಷ್ಟು ದೊಡ್ಡ ದೊಡ್ಡದು ಅಂದರೆ ತುಂಬ ಅಗಲವಾಗಿರುತ್ತೆ, ಆದರೆ ಇವಾಗ ನೋಡಿ ಎಷ್ಟು ಚಿಕ್ಕದು ಇದೆ. ಎಲ್ಲ ಹೂಗಳು ಇದೇ ರೀತಿ ಇದೆ ಅಂತ. ಅದಕ್ಕೆ ನಾನಂದೆ ಮೋಹನ್ ಮಾಮನಿಗೆ ನೀರಿನ ಪ್ರಭಾವ ಹೂವಿಗೂ ಕೂಡ ಆಗಿರಬೇಕು ಅಂತೇಳಿ. ಓಕೆ, ನಾನು ಇಲ್ಲಿ ಮುದ್ದೆ ಮಾಡಬೇಕು, ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಟೈಮ್ ಬಂದು 2 ಗಂಟೆ ಆಯಿತು. ನಾನು ಅಡುಗೆ ಎಲ್ಲ ಮಾಡಿಟ್ಟು ಬಂದೆ, ಇನ್ನೂ ಮೋಹನ್ ಮಾಮ ಬಂದಿಲ್ಲ. ಅದಕ್ಕೆ ಸ್ವಲ್ಪ ಕಲ್ಲಂಗಡಿ ಹಣ್ಣನ್ನ ಕಟ್ ಮಾಡಿ ತಿಂತಾಯಿದ್ದೀನಿ. ಕಲ್ಲಂಗಡಿ ಹಣ್ಣು ಅಷ್ಟೊಂದೇನು ಸ್ವೀಟ್ ಇಲ್ಲ, ಓಕೆ ಓಕೆ ಅನ್ನೋ ಥರ ಇದೆ. ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕಿದ್ದೀನಿ, ಅವಾಗ ಇನ್ನೊಂದು ಸ್ವಲ್ಪ ಟೇಸ್ಟು ಚೆನ್ನಾಗಿರುತ್ತೆ ಅಂತೇಳಿ. ಹಾಗೆ ಈ ವರ್ಷ ಮ್ಯಾಂಗೋನೇ ತಿಂದಿಲ್ಲ ನಾವು ಯಾರೂ. ಅಂದರೆ ನನಗೆ ಮ್ಯಾಂಗೋ ಇಷ್ಟ ಇಲ್ಲ ಬಿಡಿ, ಆದರೆ ಮ್ಯಾಂಗೋ ಎಲ್ಲೂ ಕಾಣಿಸ್ತಾ ಇಲ್ಲ ಬೇರೆ ವರ್ಷಕ್ಕೆ ಹೋಲಿಸ್ಕೊಂಡ್ರೆ. ಈ ವರ್ಷ ಇಲ್ಲವೇ ಇಲ್ಲ ಮ್ಯಾಂಗೋ. ಮಾಮ ತರ್ತಾ ಇರ್ತಾರೆ, ಯಾಕೆಂದರೆ ಕೌಶಿನೂ ತಿಂತಾನೆ ಮತ್ತು ಮೋಹನ್ ಮಾಮನೂ ತಿಂತಾರೆ, ನಾನು ತಿಂತೀನಿ. ಅಂದರೆ ಅಷ್ಟೊಂದೇನು ಇಷ್ಟ ಆಗಲ್ಲ. ಯಾವುದಾದ್ರು ಚೆನ್ನಾಗಿರುತ್ತಲ್ಲ ಆ ಹಣ್ಣಾದರೆ ಚೆನ್ನಾಗಿ ತಿಂತೀನಿ. ಅಂದರೆ ಇಷ್ಟ ಇಲ್ಲ ಅಷ್ಟೇ. ಅದು ಸ್ವೀಟಾಗಿರೋದ್ರಿಂದ ಸ್ವಲ್ಪ ಹೀಗೆ ಕಟ್ ಮಾಡ್ತೀವಲ್ಲ, ಅವಾಗ ಅದರಲ್ಲಿ ಒಂದು ಪೀಸ್ ಅಥವಾ 2 ಪೀಸ್ ಅಷ್ಟೇ ತಿನ್ನೋದಿಲ್ಲ, ಅಂದರೆ ಏನು ತಿನ್ನೋಕ್ಕೆ ಹೋಗಲ್ಲ. ಆದರೆ ಈ ವರ್ಷ ಅಂತೂ ನೋಡೇ ಇಲ್ಲ. ಮಾಮ ಹೇಳ್ತಾಯಿದ್ರು ಕಡಿಮೆ ಇದೆಯಲ್ಲ ಮ್ಯಾಂಗೋ, ಅದರಿಂದ 1 kg mango ಎಷ್ಟು 200 ಏನೋ ಇದೆ ಅಂತೆ ಅಂತ ಹೇಳ್ತಾಯಿದ್ರು. ಅದಕ್ಕೆ ಕಲ್ಲಂಗಡಿ ಹಣ್ಣು ಕಟ್ ಮಾಡಿಬಿಟ್ಟು ತಿಂತಾಯಿದ್ದೀನಿ. ಕಲ್ಲಂಗಡಿ ಹಣ್ಣು ಅಂತೂ ಸ್ವೀಟ್ ಇಲ್ಲ. ಮ್ಯಾಂಗೋ ತಿನ್ನಬೇಕು ಅಂದರೆ ಮರದಲ್ಲಿ ಕಿತ್ಕೊಬಂದು, ನಾವೆಲ್ಲ ಊರಲ್ಲಿ ಹೇಗೆ ಅಂದರೆ ನಮ್ಮದು ಮರ ಇತ್ತು, ರೋಡ್ ಸೈಡಲ್ಲಿ ಇತ್ತದು ಮರ. ಅದು ಕಾಯಿದ್ದಾಗ ಅಷ್ಟೊಂದು ಚೆನ್ನಾಗಿರಲ್ಲ, ಸ್ವಲ್ಪ ಹಣ್ಣಿಗೆ ಬರ್ತಾ ಇದೆ ಅನ್ನುವಾಗ ಎಷ್ಟು ಸ್ವೀಟ್ ಇರ್ತಿತ್ತು ಅಂದರೆ ಸಖತ್ ಸ್ವೀಟ್ ಇರ್ತಿತ್ತು ಹಣ್ಣು. ಅದು ರೋಡ್ ಸೈಡ್ ಇರೋದ್ರಿಂದ ಏನು ಮಾಡೋದು ಅಂದರೆ ಎಲ್ಲರೂ ಕಲ್ಲು ಹೊಡೆದು ಕಿತ್ಕೊಳ್ಳೋದು, ಇಲ್ಲಾಂದರೆ ಮರಕ್ಕತ್ತು ಕಿತ್ಕೊಳ್ಳೋದು, ಆ ಥರ ಮಾಡ್ತಾಯಿದ್ರು. ಇವಾಗ ಮರನೇ ಕಟ್ ಮಾಡಿಬಿಟ್ಟಿದ್ದಾರೆ. ಅಂದರೆ ಅದು ಮರ ಬಂದು ಬಾಗದ ಮರ ಅಂಥೇಳಿ, ನಮ್ಮ 5 ಜನ ಅಣ್ಣ ತಮ್ಮದಿರಿಗೂ ಅದೊಂದೇ ಮರ ಇದ್ದಿದ್ದು. ಅದು ಮ್ಯಾಂಗೋ ಮರ ಒಂದು ಹುಣಸೆ ಮರ.
ಹುಣಸೆ ಮರ ವರ್ಷಕ್ಕೊಂದ್ಸರಿ ತೆಗೆದ್ರೆ ಹುಣಸೆ ಹಣ್ಣನ್ನೆಲ್ಲ 5 ಜನಕ್ಕೂ ಕೂಡ ಭಾಗ ಕೊಡಬೇಕಿತ್ತು. ಮ್ಯಾಂಗೋನೂ ಅಷ್ಟೇ, ಅಂದರೆ ಮ್ಯಾಂಗೋ ಕೀಳಬೇಕಾದ್ರೆ ಎಲ್ಲರಿಗೂ ಇನ್ಫಾರ್ಮ್ ಮಾಡಬೇಕು. 5 ಫ್ಯಾಮಿಲಿ ಏನಿದೆ ಅಣ್ಣ ತಮ್ಮದಿರೋರಿಗೆಲ್ಲ ಇವತ್ತು ಹೋಗೋಣ ಕೀಳೋಣ ಅಂತೇಳಿ ಕಿತ್ಕೊಂಡು ಅದನ್ನು ಎಲ್ಲರಿಗೂ ಈಕ್ವಲ್, ಅಂದರೆ 5 ಜನಕ್ಕೂ ಈಕ್ವಲ್ ಈಕ್ವಲ್ ಮಾಡಿ ಅದನ್ನು ತೊಗೊಬಂದು ಹುಲ್ಲಾಕಿ, ಅದ್ರ ಮೇಲೆ ಮ್ಯಾಂಗೋ ಹಾಕಿ, ಅದ್ರ ಮೇಲೆ ಇನ್ನೊಂದು ಸ್ವಲ್ಪ ಹುಲ್ಲಾಕಿ, ಆ ಹಣ್ಣಿನ ರುಚಿ ಅಂತೂ ಇವಾಗಂತೂ ಎಲ್ಲೂ ತಿನ್ನೋಕ್ಕಾಗಲ್ಲ ಬಿಡಿ. ಅದು ಹೋಯ್ತು, ಆ ಜಮಾನನೇ ಹೋಯ್ತು. ಅದು ತುಂಬ ಟೇಸ್ಟ್ ಇರ್ತಿತ್ತು. ನಾವಂತೂ ಅವಾಗ ಚಿಕ್ಕೋರಲ್ವಾ, ಆವಾಗ ಏನು ಮಾಡೋದು ಅಂದರೆ ಡೈಲಿ ಹೋಗೋದು, ಹುಲ್ಲು ತೆಗಿಯೋದು, ಎಲ್ಲ ಹಣ್ಣು ಮುಟ್ಟಿ ಮುಟ್ಟಿ ನೋಡೋದು, ಹಣ್ಣಾಗಿದೆಯಾ ಹಣ್ಣಾಗಿದೆಯಾ ಅಂತೇಳಿ ಮುಟ್ಟಿ ಮುಟ್ಟಿ ನೋಡ್ತಾಯಿದ್ವಿ. ಆ ಥರ ಮಾಡ್ತಾಯಿದ್ವಿ. ಚೆನ್ನಾಗಿರ್ತಿತ್ತು ಮಾತ್ರ, ಹಣ್ಣಾಗ್ತಾಯಿತ್ತು. ಅದು ಅಂದರೆ ಮ್ಯಾಂಗೋ ಸ್ವಲ್ಪ ಹಣ್ಣಿಗೆ ಬರ್ತಾಯಿದೆ ಅನ್ಬೇಕಾದ್ರೆ ಮರದಿಂದ ಕೀಳ್ತಾಯಿದ್ರು. ಉದುರಿಸ್ಬಾರ್ದು, ಉದುರಿಸಿದ್ರೆ ಏನಾಗುತ್ತೆ ಅಂದರೆ ಮೇಲಿಂದ ಕೆಳಗಡೆ ಬೀಳುತ್ತಲ್ಲ, ಅವಾಗ ಏನಾಗುತ್ತೆ ಅದಕ್ಕೆ ಏಟಾಗಿ ಆ ಪ್ಲೇಸು ಮೇಲಿಂದ ಕೆಳಗಡೆಗೆ ಬಿದ್ದಾಗ ಎಲ್ಲಿ ಏಟಾಗಿರುತ್ತೆ ಆ ಪ್ಲೇಸ್ ಏನಾಗ್ಬಿಡುತ್ತೆ ಅಂದರೆ ಕೊಳ್ತೋಗುತ್ತೆ. ಅದರಿಂದ ಮೇಲೇ ನಿಂತ್ಕೊಂಡು ಕುಯ್ಬೇಕು, ಇಲ್ಲಾಂದರೆ ಕೆಳಗಡೆ ಒಂದು ತಾಟ್ ಅಂತ ಹೇಳ್ತೀವಿ, ಅದನ್ನು ಇಟ್ಕೋಬೇಕು, ಮೇಲಿಂದ ಉದುರಿಸ್ಬೇಕು. ಅದು ಆ ತಾಟ್ ಒಳಗಡೆ ಬಿದ್ದರೆ ಅದು ಏನಾಗಲ್ಲ, ಚೆನ್ನಾಗಿರುತ್ತೆ. ನಾವೇನಾದರೂ ಆ ತಾಟಿಂದ ಕೆಳಗಡೆ ಬಿಟ್ವಿ ಅಂದರೆ ಆ ಪ್ಲೇಸ್ ಎಲ್ಲ ಕೊಳ್ತೋಗುತ್ತೆ. ಹಣ್ಣಾದಮೇಲೆ ಚೆನ್ನಾಗಿರೋ ಪ್ಲೇಸ್ ಮಾತ್ರ ಕುಯ್ಕೊಂಡು ತಿನ್ನಬೇಕು, ಆ ಪ್ಲೇಸೆಲ್ಲ ಬಿಸಾಕಬೇಕು, ಆ ಥರ ಇರ್ತಿತ್ತು. ಅಂದರೆ ಚೆನ್ನಾಗಿರ್ತಿತ್ತು ಅವಾಗ. ಇವಾಗ ಮರ ಇಲ್ಲ, ಕಟ್ ಮಾಡಿಬಿಟ್ಟಿದ್ದಾರೆ. ಎಷ್ಟು ಬಿಡ್ತಾಯಿತ್ತು ಅಂದರೆ ನಾವು ತಿನ್ನೋದಕ್ಕಿಂತ ಅದು ರೋಡಲ್ಲಿ ಹೋಗೋರೇ ಜಾಸ್ತಿ ತಿಂತಾಯಿದ್ರು ಆ ಮ್ಯಾಂಗೋದನ್ನ. ಅಷ್ಟು ಚೆನ್ನಾಗಿರ್ತಿತ್ತು. ಅಂದರೆ ತುಂಬ ದಪ್ಪ ಇರಲಿಲ್ಲ, ಒಂದು ಇಷ್ಟು ದಪ್ಪ, ಒಂದು ಮೀಡಿಯಮ್ಮು, ಇಷ್ಟಿಷ್ಟು ದಪ್ಪ ಎಲ್ಲ ಇರ್ತಿಲ್ಲ, ಇಷ್ಟೇ ಇಷ್ಟು ದಪ್ಪ ಇರ್ತಿತ್ತು ಅದು, ಚೆನ್ನಾಗಿರ್ತಿತ್ತು. ನನಗೆ ಗೊತ್ತೇ ಇಲ್ಲ. ಇವಾಗ ಏನಕ್ಕೋ ಒಂದ್ಸರಿ ಊರಿಗೆ ಹೋಗಿದಾಗ ರೋಡಲ್ಲಿ ಹೋಗ್ಬೇಕಾದ್ರೆ ಇಲ್ಲೇನೋ ಒಂಥರ ಆ ಜಾಗದಲ್ಲಿ ಮರನ ನೋಡಿ ನೋಡಿ ನಾವು ಇಲ್ಲೇನೋ ಕಾಣಿಸ್ತಾ ಇಲ್ವಲ್ಲ ಕಾಣಿಸ್ತಾ ಇಲ್ವಲ್ಲ ಅಂತಂದಾಗ ಆವಾಗ ಇಲ್ಲಿ ಮರ ಇತ್ತು, ಮ್ಯಾಂಗೋ ಮರ, ಏನಾಯಿತು ಅಂದಿದ್ದಕ್ಕೆ ಹಿಂಗೆ ಕಟ್ ಮಾಡಿಬಿಟ್ರು. ಏನು ಕಟ್ ಮಾಡಿದ್ರು ಅಂತ ರೀಸನ್ ಗೊತ್ತಿಲ್ಲ, ನಾನು ಕೇಳೋಕ್ಕೆ ಹೋಗಿಲ್ಲ. ಅದನ್ನು ಕಟ್ ಮಾಡಿಬಿಟ್ಟಿದ್ದಾರೆ. ಚೆನ್ನಾಗಿರ್ತಿತ್ತು. ಈಗ ಆ ಥರ ಮರ ಬೆಳ್ಸೋಕ್ಕೆ ಸಾಧ್ಯನಾ? ಕಟ್ ಮಾಡೋದೇನೋ ಈಸಿ, ಅದೇ ಬೆಳೆಸೋದಕ್ಕೆ ತುಂಬ ಕಷ್ಟ. ಓಕೆ, ನಾನು ಇದು ಮ್ಯಾಂಗೋ ಅಲ್ಲ, ಕಲ್ಲಂಗಡಿ ಹಣ್ಣು ತಿಂತೀನಿ. ಹಾಯ್ ಗಮ ಗಮ, ಯಾಕೆ ಹೋಗಿದ್ಯಲ್ಲಿ? ಯಾರಿದ್ದಾರೆ ಅಂತ ಹೋದೆ? ಗುಮ್ಮಿ ಬಾ ಬಾ. ಯಾಕೆ ಹೋಗಿದ್ಯಲ್ಲಿ? ಹಾಂ, ಯಾರಿದ್ದಾರೆ ಅಂತ ಹೋಗಿದ್ಯಾ ಅಲ್ಲಿ? ಸುಂದ್ರಿ ಸುಂದ್ರಿ ಕರ್ಗಿ ಹುಡ್ಕ ಬಂದ? ಕರ್ಗಿ ಓಡೋಂಟೋದ್ಲು ಎಲ್ಲೋ.
ಬಾ ಬಾರೇ ಸುಂದ್ರಿ, ಕಣ್ಣು ನೋಡಿ ಬೆಳಕಿಗೆ ಪಳಪಳ ಅಂತ ಇರೋದು. ಕಪ್ಪು ನೋಡು, ಕಪ್ಪು ಎಷ್ಟು ಚಂದ ಇಕ್ಕೋರೆ. ಬಾ ನೋಡ, ಬಾ ಗುಮ್ಮ ಗುಮ್ಮ, ಬಾ ಬಾ, ಬಾಲ ಅಲ್ಲಾಡ್ಸ್ಬೇಡ, ನಂಗೆ ಗೊತ್ತು. ಬಾರೇ. ಬಾ. ಏನು ಮಾಡಿದ್ಯಾ? ಅಲ್ಲಿ ಹೋಯ್ತಿರ್ತೀರಲ್ಲ ಇಬ್ರು, ಕರ್ಗಿನೂ ಅಲ್ಲೇ ಹೋಯ್ತಾಳ, ನೀನು ಅಲ್ಲೇ ಹೋಯ್ತೀಯ. ಬಾ ಬಾ ಬಾ. ಹಾಗೆ ಓಡ್ಬಿಟ್ಟವಳ, ಅದು ಹೆಂಗೆ ಹೋದ್ಲು. ಬೆಕ್ಕು ಇವಾಗ ಹೋಯ್ತು, ಏನಕ್ಕೆ ಅಂತ ಗೊತ್ತಿಲ್ಲ. ಅದು ಕಪ್ಪದ್ ಬರುತ್ತಲ್ಲ, ಅದು ಕೂಡ ಮಂಚದ ಕೆಳಗಡೆ ಹೋಗ್ತಾ ಇರುತ್ತೆ. ಇದನ್ನು ಅಷ್ಟೇ 2-3 ದಿನ ಇದು ಹಾಗೆ ಮಾಡ್ತಾ ಇರುತ್ತೆ. ಏನಕ್ಕೆ ಅಲ್ಲಿ ಹೋಗುತ್ತೆ ಏನು ಅಂತ ಗೊತ್ತಿಲ್ಲ. ಇವಾಗ ಏನಾದರೂ ಕಾಫಿ ಏನಾದರೂ ಮಾಡ್ಕೊಂಡು ಕುಡಿತೀನಿ. ಕಾಫಿ ಕುಡಿಯಲ್ಲ, ಬ್ಲ್ಯಾಕ್ ಟೀ ಏನಾದರೂ ಮಾಡ್ಕೋತೀನಿ. ಹಾಗೆ ಕೌಶಿ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಇದ್ದಾಗ ಏನು ಮಾಡ್ತೀವಿ ಅಂದರೆ, ಮೊಬೈಲ್ ನೋಡ್ತಿದ್ಯಾ, ಅದು ಮಾಡ್ತಿದ್ಯಾ, ಇದು ಮಾಡ್ತಿದ್ಯಾ ಅಂತ ಸುಮ್ಮನೆ ರೇಗ್ತಾ ಇರ್ತೀವಿ. ಏನಾದರೂ ಒಂದು ಹೇಳ್ತಾ ಇರ್ತೀವಿ. ಇಲ್ಲ ಅಂದಾಗ ಬೋರ್ ಅನ್ನಿಸ್ತಾ ಇರುತ್ತೆ ಮನೆ. ಮಾಮ ಬೆಳಿಗ್ಗೆ ಹೋಗ್ತಾರೆ, ಮಧ್ಯಾಹ್ನ ಊಟಕ್ಕೆ ಬರ್ತಾರೆ, ಮತ್ತೆ ಮಧ್ಯಾಹ್ನ ಊಟ ಮಾಡ್ಕೊಂಡು ಹೋದ್ಮೇಲೆ ಇನ್ನು ರಾತ್ರಿನೇ. ರಾತ್ರಿ ಅಂತೂ ಮಾಮನಿಗೆ ಟೈಮಿಂಗ್ಸೇ ಇಲ್ಲ. ಆಫೀಸ್ ಬಿಡೋದು 6 ಗಂಟೆಗೆ, ಆದರೆ ಬರೋದು 8:30, 9 ಗಂಟೆ, 7:30 ಆ ಥರ. ಇವಾಗ ನಾನು ಒಬ್ಬಳೇ ಇದ್ದೀನಿ ಅಂತ ಸ್ವಲ್ಪ ಬೇಗ ಬರ್ತಾರೆ. ಒಂದೊಂದು ಸರಿ ಲೇಟಾಗಿ ಬರ್ತಾರೆ, ಏನಾದರೂ ಕೆಲಸ ಇರುತ್ತಲ್ಲ ಆವಾಗ ಲೇಟಾಗಿ ಬರ್ತಾರೆ. ಕೆಲಸ ಅಂದರೆ ಫ್ರೆಂಡೆಲ್ಲ ಇರ್ತಾರಲ್ಲ, ಅವ್ರ ಜೊತೆ ಮಾತಾಡಿಕೊಂಡು ಆಮೇಲೆ ಬರೋದು ಲೇಟಾಗಿ. ಓಕೆ, ನನಗೇನು ಅಭ್ಯಾಸ ಆಗಿಬಿಟ್ಟಿದೆ, ಬೋರ್ ಅಂತೇನು ಅನಿಸಲ್ಲ. ವೀಡಿಯೋ ಮಾಡ್ತಿರ್ತೀನಿ, ಇಲ್ಲ ಯಾವುದಾದ್ರೂ ವೀಡಿಯೋನ ಎಡಿಟ್ ಮಾಡ್ತಾಯಿರ್ತೀನಿ. ಎಲ್ಲ ಕೆಲಸ ಆದಮೇಲೆ ಟೆರೆಸ್ ಮೇಲೆ ಹೋಗಿ ಏನಂದರೆ ಗಿಡಗಳು ನೀರು ಹಾಕೋದು, ಮೋಟ್ರ್ ಹಾಕೋದು, ಆ ಥರದ್ದೆಲ್ಲ. ಅದಾದಮೇಲೆ ಬಂದು ವಾಕ್ ಮಾಡೋದು ಅದೆಲ್ಲ ಮಾಡ್ತಾಯಿರ್ತೀನಲ್ಲ, ಆ ಥರದ್ದೆಲ್ಲ ಏನು ಅನ್ಸಲ್ಲ, ಬೋರ್ ಅನ್ಸಲ್ಲ. ಅದೇ ಹೇಳಿದ್ದು, ಕೌಶಿ ಇದ್ದಿದ್ರೆ ಏನಕ್ಕಾದರೂ ಏನಾದರೂ ಒಂದು ಬೇಕು ಅಂದರೆ ಕೌಶಿ ಕೌಶಿ ಅಂತ ಕರೀತಾ ಇದ್ದೆ. ಅವನಿಲ್ಲ, ಅಲ್ಲಿದ್ದಾನೆ, ಮೈನನ ಮನೇಲಿರೋದವನು. ಮೈನಾ ನಾಳೆನೇನೋ ಫಂಕ್ಷನ್, ನಾಳೆನ 26ಕ್ಕೆ 27ಕ್ಕೆ ಅವಳು ಫಂಕ್ಷನ್ಗೆ ಹೋಗ್ತೀನಿ ಅಂತ ಹೇಳಿದ್ದು.
ಮಳವಳ್ಳಿ ಹತ್ರ ಯಾವುದೋ ಊರು ಹೇಳಲ್ಲಪ್ಪ, ಅಲ್ಲಿ ಯಾವುದೋ ಫಂಕ್ಷನ್ ಇದೆ, ಮದುವೆ ಫಂಕ್ಷನ್ಗೆ ಹೋಗ್ತೀನಿ. ಮತ್ತು ಕೌಶಿನ ಪ್ರವೀಣನ ಮನೆಗೆ ಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ದು. ಗೊತ್ತಿಲ್ಲ ಎಲ್ಲಿ ಬಿಟ್ಟು ಏನು ಮಾಡ್ತಾಳೆ ಅಂತ, ಅದೇ ಥರ ನಂಗೆ ಹೇಳಿರೋದು. ಮತ್ತು ನಮಗೆ ಒಂದು ಫಂಕ್ಷನ್ ಇದೆ 1ನೇ ತಾರೀಕು. ಆವಾಗ ನಾವು ಮತ್ತೆ ಫಂಕ್ಷನ್ಗೆ ಹೋಗಿ ಬರಬೇಕಾದ್ರೆ ಅವನ್ನ ಕರ್ಕೊಂಡು ಒಟ್ಟಿಗೆ ಬರ್ತೀವಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗಾದ್ರೆ ಫಸ್ಟ್ ಟೈಮ್ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್. ಸುಂದ್ರಿ ಹೊರಗಡೆ ಸೌಂಡ್ ಮಾಡ್ತಿದ್ದಾಳೆ.